ಮೊದಲನೇ ಪ್ರಶ್ನೆ, ಮಾನವನ ಕಣ್ಣುಗಳು ಎಷ್ಟು ಮೆಗಾ ಪಿಕ್ಸೆಲ್ ಸಾಮರ್ಥ್ಯ ಹೊಂದಿವೆ? ಆಪ್ಷನ್ಸ್ ಐನೂರ ಎಪ್ಪತ್ತಾರು, ಐನೂರ ಎಂಬತ್ತೈದು, ಆರುನೂರ ಇಪ್ಪತ್ತು, ನಾನ್ನೂರ ಎಂಬತ್ತೇಳು. ಸರಿಯಾದಂತಹ ಉತ್ತರ ಐದು ನೂರ ಎಪ್ಪತ್ತಾರು. ನಮ್ಮ ಮುಂದಿನ ಪ್ರಶ್ನೆ, ನೀರು ಕುಡಿದರೆ ಸಾಯುವ ಜೀವಿ ಯಾವುದು? ಆಪ್ಷನ್ಸ್ ಒಂಟೆ, ಉಷ್ಟ್ರಪಕ್ಷಿ, ಕಾಂಗರು ಇಲಿ, ಆಪ್ಷನ್ ಡಿ ಗೂಬೆ. ಸರಿಯಾದಂತಹ ಉತ್ತರ ಕಾಂಗರು ಇಲಿ. ನಮ್ಮ ಮುಂದಿನ ಪ್ರಶ್ನೆ ನೋಡೋಣ. ಸೂರ್ಯನ ನಿಜವಾದ ಬಣ್ಣ ಯಾವುದು? ಆಪ್ಷನ್ಸ್ ಹಳದಿ, ಕಂದು, ಕೆಂಪು, ಆಪ್ಷನ್ ಡಿ ಬಿಳಿ. ಸರಿಯಾದಂತಹ ಉತ್ತರ ಬಿಳಿ. ಸೂರ್ಯನ ನಿಜವಾದ ಬಣ್ಣ ಬಿಳಿ. ನಮ್ಮ ಮುಂದಿನ ಪ್ರಶ್ನೆ, ಮೂವತ್ತ ಎರಡು ಮೆದುಳನ್ನು ಹೊಂದಿರುವ ಜೀವಿ ಯಾವುದು? ಆಪ್ಷನ್ಸ್ ಜಿಗಣೆ, ಬಸವನಹುಳು, ಹಲ್ಲಿ, ತಿಮಿಂಗಲ. ಸರಿಯಾದಂತಹ ಉತ್ತರ ಜಿಗಣೆ. ಫೋನ್ ಪೇ ಯಾವ ದೇಶದ company? Options A China, B America, C Japan, option D Bharat. ಸರಿ ಉತ್ತರ ಆಪ್ಷನ್ ಡಿ ಭಾರತ ದೇಶ. ಮುಂದಿನ ಪ್ರಶ್ನೆ, ಅಧಿಕ ಭೂಕಂಪ ಸಂಭವಿಸುವ ದೇಶ ಯಾವುದು? Options A France, B Hong Kong, C Japan, D Russia. ಸರಿ ಉತ್ತರ ಆಪ್ಷನ್ ಸಿ ಜಪಾನ್. ಮುಂದಿನ ಪ್ರಶ್ನೆ, ಯಾವ ಪಕ್ಷಿ ತನ್ನ ಮರಿಗಳನ್ನು ಸಾಕುವುದಿಲ್ಲ? ಆಪ್ಷನ್ಸ್ ಎ ಕಾಗೆ, ಬಿ ಕೋಗಿಲೆ, ಸಿ ಹದ್ದು, ಡಿ ಗೂಬೆ. ಸರಿ ಉತ್ತರ ಆಪ್ಷನ್ ಬಿ ಕೋಗಿಲೆ. ಯಾರನ್ನು ಏಷ್ಯಾದ ಬೆಳಕು ಎಂದು ಕರೆಯುತ್ತಾರೆ? Options A Basavanna, B Buddha, C Mahavira, option D Gandhiji. ಸರಿ ಉತ್ತರ ಆಪ್ಷನ್ ಬಿ ಬುದ್ಧ. ಅತಿ ಹೆಚ್ಚು ವಜ್ರ ಉತ್ಪಾದಿಸುವ ರಾಜ್ಯ ಯಾವುದು? Options A Rajasthan, B Maharashtra, C Madhya Pradesh, D Uttar Pradesh.
ಸರಿಯಾದಂತಹ ಉತ್ತರ ಮಧ್ಯಪ್ರದೇಶ. ಮುಂದಿನ ಪ್ರಶ್ನೆ, ಯಾವ ಹಾಲು ಮಕ್ಕಳಲ್ಲಿ ಚುರುಕುತನ ಹೆಚ್ಚಿಸುತ್ತದೆ? ಆಪ್ಷನ್ಸ್: ಹಸು ಹಾಲು, ಮೇಕೆ ಹಾಲು, ಎಮ್ಮೆ ಹಾಲು, ಕತ್ತೆ ಹಾಲು. ಸರಿ ಉತ್ತರ ಮೇಕೆ ಹಾಲು. ದಯವಿಟ್ಟು ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.